ಜಗತ್ತು ಸೋತವರ ಕಥೆಗಳನ್ನು ಕೇಳುವುದಿಲ್ಲ, ಸೋತು ಗೆದ್ದವರನ್ನು ಕರೆದು ಆದರಿಸುತ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳಲ್ಲೂ ತೊಡಗಿಸಿಕೊಂಡು ಕುತೂಹಲ ಪ್ರವೃತ್ತಿ ಬೆಳೆಸಿಕೊಂಡಾಗ ಯಶಸ್ಸು ಸಾಧ್ಯವೆಂದು ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂ.ಎನ್. ಹೇಳಿದ್ದಾರೆ. ಅವರು ಹೊನ್ನಾವರ ಪಟ್ಟಣದ ಎಂಪಿ ಸೊಸೈಟಿಯ ಎಸ್ಡಿಎಂ ಪದವಿ ಕಾಲೇಜಿನ 2025-26ನೇ ಸಾಲಿನ ವಿದ್ಯಾರ್ಥಿ ಒಕ್ಕೂಟದ ಉದ್ಘಾಟನೆ ಹಾಗೂ ಪದಗ್ರಹಣ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ವಿದ್ಯಾರ್ಥಿಗಳು ದುಶ್ಚಟಗಳಿಂದ ಮತ್ತು ಸಾಮಾಜಿಕ ಜಾಲತಾಣಗಳಿಂದ ದೂರವಿರಬೇಕು. ಮಾನವ ಸಂಪನ್ಮೂಲ ನಿರ್ವಹಣೆಯ ಕೌಶಲ್ಯಗಳನ್ನು ಅನುಭವಗಳಿಂದ ಅರಿಯಬೇಕು. ನಮ್ಮ ತಪ್ಪುಗಳಿಂದ ನಾವು ಪಾಠ ಕಲಿಯುವುದರ ಜೊತೆಗೆ ಆತ್ಮಸ್ಥೈರ್ಯ ಮತ್ತು ನಾಯಕತ್ವ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಅವರು ಹೇಳಿದ್ದಾರೆ.
ಇಲ್ಲ, you'll be managing people ಅಲ್ವಾ? When you have to become very big leadership ಹೋಗ್ಬೇಕಾದ್ರೆ, the main important thing, ಎಲ್ಲರಿಗೂ ಒಂದು ಕ್ವಾಲಿಟಿ ಬೇಕಾಗಿರೋದು ಏನಂದ್ರೆ ಪೀಪಲ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಅಂತ ಗೊತ್ತಿರಬೇಕು. ಸಿ, ಈ people management skills is a very tough thing. ಇದು ಯಾರು ಹೇಳ್ಕೊಡೋದಿಲ್ಲ, ಯಾವ ಪುಸ್ತಕದಲ್ಲೂ ಬರ್ದಿಲ್ಲ ಹೆಂಗೆ ನೀವು ಟೀಮ್ ನ ಮ್ಯಾನೇಜ್ ಮಾಡಬೇಕು ಅನ್ನೋದು. It's all human relationship based. ಇದು ಎಲ್ಲರೂ ಅವ್ರವ್ರದ್ದು ಆ ಸರ್ಕಮ್ಸ್ಟೆನ್ಸ್ಗೆ ರಿಲೇಟೆಡ್ ಆಗಿ ಎಕ್ಸ್ಪೀರಿಯನ್ಸ್ ಇಂದಲೇ ಬರೋದಿದು. ಸೊ ಅದಕ್ಕೆ ಇದು ನಿಮ್ಗೆ ಯೂನಿಯನ್ ಅನ್ನೋದು ಮತ್ತೆ ಈ ಲೀಡರ್ಶಿಪ್, ಇಲ್ಲಿರೋ ಎಲ್ಲ ಆಕ್ಟಿವಿಟೀಸ್ ಅನ್ನೋದು, it's a very good platform. ಅದು ಯೂನಿಯನ್ ಅಂತ ಕರೆಯೋದಕ್ಕಿಂತ ನೀವು ಕೌನ್ಸಿಲ್ ಅಂತಾನೆ ಕರಿಬಹುದು, ಯಾಕಂದ್ರೆ it is all student related activities ಇರೋದ್ರಿಂದ ಅಲ್ವಾ? ನೀವು ಮಾಡೋದು ಕಲ್ಚರಲ್ ಆಕ್ಟಿವಿಟೀಸ್ ಪ್ರೋಗ್ರಾಮ್ ಮಾಡೋದಿರ್ಬೋದು, ಎಕ್ಸಿಬಿಷನ್ಸ್ ಇರ್ಬೋದು, ಸ್ಪೋರ್ಟ್ಸ್ ಇದೆ, ಪ್ಲಸ್ ಡಿಬೇಟ್ಸ್ ಇರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್, ಡಾನ್ಸ್, ಡ್ರಾಮಾ, ಇದೆಲ್ಲ ಬರುತ್ತೆ. ಇದನ್ನೆಲ್ಲ ಆರ್ಗನೈಸ್ ಮಾಡೋದ್ರಲ್ಲಿ ಒಂದು ಟೀಮ್ ಆಗಿ ಮಾಡೋದು ಅನ್ನೋದು ತುಂಬಾ ಮುಖ್ಯ ಇದೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಾಹಿತಿ, ವೈದ್ಯೆ ಡಾಕ್ಟರ್ ಎಚ್.ಎಸ್. ಅನುಪಮ ಮಾತನಾಡಿ, ಬೌದ್ಧಿಕವಾಗಿ ನಮ್ಮ ಜಿಲ್ಲೆ ಬಡವಾಗುತ್ತಿದೆ. ಭಾಷಾ ಬಡತನ, ಭಾವುಕ ಬಡತನ ಕಾಡುತ್ತಿದೆ. ನಮಗೆ ಬೇಕಾಗಿರುವುದು ಸಂಪರ್ಕಗಳಿಗಿಂತ ಉತ್ತಮ ಸಂಬಂಧ. ವೈಚಾರಿಕ ಪ್ರಜ್ಞೆಯ ಜೊತೆಗೆ ಸತ್ಯದ ಚಿಂತನ ನಡೆಸಿದಾಗ ಬದುಕು ಬೆಳಕಾಗುತ್ತದೆ ಎಂದರು. ಪ್ರೊಫೆಸರ್ ಡಿ.ಎಲ್. ಹೆಬ್ಬಾರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಡಾಕ್ಟರ್ ಎಂ.ಜಿ. ಹೆಗಡೆ ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿದರು. ಡಾಕ್ಟರ್ ಸುರೇಶ್ ಎಸ್. ಅತಿಥಿಗಳನ್ನು ಪರಿಚಯಿಸಿದರು. ಆರ್.ಕೆ. ಮೇಸ್ತಾ ಪ್ರತಿಜ್ಞಾವಿಧಿ ಬೋಧಿಸಿದರು. ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಆಯ್ಕೆಯಾದ ವರ್ಗ ಪ್ರತಿನಿಧಿಗಳು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಜಿ.ಪಿ. ಹೆಗಡೆ, ಎಸ್.ಎಂ. ಭಟ್, ರಾಮನಾಥ್ ಭಟ್, ಕುಮಾರ್ ಕಾರ್ತಿಕ್ ಗೌಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರಶಾಂತ್ ಹೆಗಡೆ ಮೂಡಲ್ಮನೆ ಮತ್ತು ಬಿಂದು ಅವಧಾನಿ ಕಾರ್ಯಕ್ರಮ ನಿರ್ವಹಿಸಿದರು. ಸಭಾ ಕಾರ್ಯಕ್ರಮದ ನಂತರದಲ್ಲಿ ಪ್ರದೀಪ್ ಮುರುಡೇಶ್ವರ್ ಹಾಗೂ ಸಹನಾ ಗಾಂವ್ಕರ್ ಇವರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ನೆರವೇರಿತು.